ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ರಶ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಸುಜಯ್ ಫ್ರೈಡೇ ಊರಿಗೆ ಹೋಗಿದ್ರಲ್ವಾ, ಪಿತೃಪಕ್ಷ ಇತ್ತಲ್ವಾ, ಅಲ್ಲಿಂದ ಬರಬೇಕಾದ್ರೆ ಅತ್ತೆ ಮನೆಯಿಂದ ಏನೇನು ತಂದಿದ್ರು, ಹಾಗೇನೇ ಅಲ್ಲಿ ಏನು ಕಡಿಮೆ ಇರುತ್ತೆ ಅದನ್ನು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಹೂವು ಬೇಕಿತ್ತು. ಹೂವಂತೂ ಬರೀ 40 ರೂಪಾಯಿ ಮಾರಂತ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು ಹೂವು, ಅದಕ್ಕೋಸ್ಕರ ತೊಗೊಂಡು ಬನ್ನಿ ಅಂದೆ. ಹಾಗೆಯೇ ಸೌತೆಕಾಯಿ, ಈ ಸೌತೆಕಾಯಿ ಹಾಸನ್ ಸೌತೆಕಾಯಿ ವೈಟ್ ಕಲರ್ ಇರುತ್ತೆ. ಇಲ್ಲಿ ಈ ಥರ ಸೌತೆಕಾಯಿ ಸಿಗಲ್ಲ, ಇಲ್ಲಿ ಏನಿದ್ರು ಗ್ರೀನ್ ಗ್ರೀನ್ ಇರುತ್ತೆ ಸೌತೆಕಾಯಿ. ಇದು ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಅಲ್ಲಿ ಸೌತೆಕಾಯಿನ ತರಿಸ್ತೀನಿ. ಮತ್ತು ಇದು ಬಂದು ಸಾಂಬಾರು ಪೌಡರು, ಹಾಗೆಯೇ ಪಿಕಲ್ಸ್, ಉಪ್ಪಿನಕಾಯಿ, ಮತ್ತು ಹುಳಿ, ಇದು ಪುಳಿಯೋಗರೆ ಹುಳಿ ಬರುತ್ತಲ್ಲ ಗೊಜ್ಜು, ಅದನ್ನು ಕೊಟ್ಟು ಕಳಿಸ್ತಾರೆ. ನಮ್ಮನೆ ಹುಳಿಯನ್ನು ಕಲಿಸ್ತೀವಲ್ಲ, ಅದ್ರ ಗೊಜ್ಜು ಜಾಸ್ತಿನೇ ಮಾಡಿರ್ತಾರೆ, ಅದನ್ನು ಕೊಟ್ಟು ಕಳಿಸ್ತಾರೆ. ಇದು ಬಂದು ಗೋರಿಕಾಯಿ ಮಸಾಲ ಪೌಡ್ರು. ಗೋರಿಕಾಯಿ ರೈಸ್ನ ಮಾಡ್ತೀವಿ ನಾವು, ಅದಕ್ಕೆ ಯೂಸ್ ಮಾಡ್ಕೊಳ್ಳೋಕ್ಕೆ ಅಂತ ಕೊಟ್ಟು ಕಳಿಸಿದ್ದಾರೆ. ಇದು ಉದ್ದಿನ ಹಪ್ಪಳ. ಉದ್ದಿನ ಹಪ್ಪಳ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ. ಅವರು ಒಬ್ಬರೇ, ನಾನಷ್ಟು ಉದ್ದಿನ ಹಪ್ಪಳ ತಿನ್ನಲ್ಲ, ಅವ್ರಿಗೆ ಉದ್ದಿನ ಹಪ್ಪಳ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಕೊಟ್ಟು ಕಳಿಸಿದ್ದಾರೆ. ಹಾಗೆಯೇ ನಾವು ಈ ಸಲ ಪಿತೃಪಕ್ಷಕ್ಕೆ ಹೋಗೋಕ್ಕೆ ಆಗಲಿಲ್ಲ, ಎಲ್ಲರೂ ತುಂಬಾ ಕೇಳ್ತಾ ಇದ್ರಂತೆ. ತುಂಬ ನಮಗೂ ಬೇಜಾರಾಯಿತು ಹೋಗ್ಲಿಲ್ವಲ್ಲ ಅಂತ. ಇಷ್ಟೆಲ್ಲ ಕೊಟ್ಟು ಕಳಿಸಿದ್ದಾರೆ. ಹಾಗೆಯೇ ತಿಂಡಿಗಳು ಇದೆಲ್ಲ ಕೊಟ್ಟು ಕಳಿಸಿದ್ದಾರೆ. ನೆಕ್ಸ್ಟು ಪಾಪು ಅಂತೂ ಊಟನೇ ಮಾಡ್ತಾಯಿಲ್ಲ, ತುಂಬ ಹಠ ಮಾಡ್ತಾಳೆ. ಊಟ ಮಾಡಿಸೋಷ್ಟರಲ್ಲಿ ಸಾಕಾಗೋಗುತ್ತೆ. ಅವಳು ಮೊದಲು ಹೇಗೋ ಕೂರಿಸ್ಕೊಂಡು ಆರಾಮಾಗಿ ತಿಂತಾಯಿದ್ಲು, ಇವಾಗ ಇವಾಗ ಹುಷಾರಿಲ್ಲ, ಕಿರಿಕಿರಿ ಮಾಡೋದು, ಹಾಗೆಯೇ ಓಡೋಗ್ಬಿಡ್ತಾಳೆ. ಊಟ ಮಾಡಿಸ್ತಾ ಇರ್ತೀನಿ ನಾನು, ಎಲ್ಲೋ ಹೋಗಿ ಓದ್ಕೊಳ್ಳೋದು. ತುಂಬಾ ಸತಾಯಿಸ್ತಾ ಇದ್ದಾಳೆ. ಮಕ್ಳಿಗೆ ಊಟ ಮಾಡಿಸೋದ್ರಲ್ಲಿ ಪ್ರತಿಯೊಂದು ಪೇರೆಂಟ್ಸ್ಗೂ ಇದೇ ಚಾಲೆಂಜ್ ಅನಿಸುತ್ತೆ. ಅವ್ರಿಗೆ ಊಟ ಮಾಡಿಸಿ ಮಲಗಿಸೋದೇ ಒಂದು ದೊಡ್ಡ ಕಷ್ಟ ಆಗೋಗಿದೆ. ಅವಳಿಗೆ ಇದೊಂದು ಚಾನಲ್ ತುಂಬ ಇಷ್ಟ, ಆರಾಮಾಗಿ ನೋಡ್ತಾ ಇರ್ತಾಳೆ. ನೋಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ತಿನ್ನಿಸ್ಬಿಡ್ಬೇಕು, ಇಲ್ಲಾಂದರೆ ಹೊರಗಡೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ತಿನ್ನಿಸ್ತೀನಿ. ಮತ್ತು ಅತ್ತೆ ಮನೆಯಿಂದ ತಿಂಡಿ ಎಲ್ಲ ಕೊಟ್ಟು ಕಳಿಸಿದ್ರು. ಇದು ಬಂದು ಖಾರ ಸೌಗೆ, ಹಾಗೆಯೇ ಚಕ್ಲಿ, ನಿಪ್ಪಟ್ಟು ಇದೆಲ್ಲ ಕೊಟ್ಟು ಕಳಿಸಿದ್ರು. ತುಂಬಾ ಚೆನ್ನಾಗಿತ್ತು. ಇದ್ರದ್ದು ರೆಸಿಪಿ ಬೇಕು ಅಂತ ಅಂದರೆ ಕೇಳಿ, ನಾನು ಕಮೆಂಟ್ಸ್ ಮಾಡಿ, ನಾನು ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ನಿಪ್ಪಟ್ಟು, ಆಮೇಲೆ ಚಕ್ಲಿ, ಕೋಡ್ಬಳೆ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಸ್ವಲ್ಪ ಖಾರ ತಿನ್ನೋದೆಲ್ಲ ಜಾಸ್ತಿನೇ, ಸ್ವೀಟು ಕಡಿಮೆ ತಿನ್ನೋದು, ಯಾರೂ ಅಷ್ಟು ಸ್ವೀಟ್ ತಿನ್ನಲ್ಲ. ಖಾರ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಚಿಕ್ಕ ಮಗಳಿಗೂ ಅಷ್ಟೇ ಚಕ್ಲಿ ಅಂದರೆ ತುಂಬ ಇಷ್ಟ. ಸಾನ್ವಿ ಇವರಿಗೆಲ್ಲ ಚಕ್ಲಿ ಅಂದರೆ ತುಂಬ ಇಷ್ಟ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಕೊಟ್ಟು ಕಳಿಸಿದ್ರು. ಹಾಗೆಯೇ ನೋಡಿ, ಸಾನ್ವಿ ಏನೋ ಪ್ರಾಜೆಕ್ಟ್ ವರ್ಕ್ ಮಾಡ್ತಾಯಿದ್ದೀಯಮ್ಮ ಅಂತ ಹೇಳಿ ತೋರ್ಸೋಕೆ ಬಂದಳು. ಇದನ್ನು ತೋರ್ಸಮ್ಮ ಅಂತ ಹೇಳಿದ್ಲು ಅಂದ್ಬಿಟ್ಟು ಸುಮ್ಮನೆ ಹಾಗೇ ಒಂದು ವೀಡಿಯೋ ಮಾಡಿದೆ. ಹಾಂ, ಅವಳು ಇದೆಲ್ಲ ಮುಗಿಸಿ ಅವಳು ಟ್ಯೂಷನ್ಗೆ ಹೋಗೋದಿತ್ತು, ಟ್ಯೂಷನ್ಗೆ ಕಳಿಸ್ಬೇಕಿತ್ತು. ಅವಳಿಗೆ ಎಕ್ಸಾಮ್ ನಡೀತಾ ಇದೆ ಅಲ್ವಾ, ಟ್ಯೂಷನ್ಗೆ ಹೋಗ್ತಾ ಇದ್ದಾಳೆ. ಇದು ಬಂದು ಕಾಯಿ ಒಬ್ಬಟ್ಟು. ಕಾಯಿ ಒಬ್ಬಟ್ಟು ತುಂಬ ಚೆನ್ನಾಗಿತ್ತು. ನಾನು ನನ್ನ ಹಸ್ಬೆಂಡ್ ಮಾಮೂಲಿ ಬೇಳೆ ಒಬ್ಬಟ್ಟೆಲ್ಲ ತಿನ್ನಲ್ಲ, ಕಾಯಿ ಒಬ್ಬಟ್ಟಾದರೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ತಿಂತಾರೆ. ಅವ್ರಿಗೆ ಸ್ವಲ್ಪ ಕಾಯಿ ಒಬ್ಬಟ್ಟು ಇಷ್ಟ, ಅದಕ್ಕೆ ಕಾಯಿ ಒಬ್ಬಟ್ಟು ಕೊಟ್ಟು ಕಳಿಸಿದ್ರು. ಇನ್ನು ಸ್ವೀಟ್ಸ್ ಎಲ್ಲ ತುಂಬಾ ಕೊಟ್ಟಿದ್ದು. ನಾನಷ್ಟು ಸ್ವೀಟ್ಸ್ ಯಾರೂ ನಮ್ಮನೆ ಕಡಿಮೆ ತಿನ್ನೋದು.
ಸಾನ್ವಿ ಟ್ಯೂಷನ್ಗೆ ಹೋಗ್ತಾಯಿದ್ಲು. ಮುದ್ದು ನಾನು ಹೋಗ್ತೀನಿ ಅಕ್ಕನ ಜೊತೆ ಅಂತ ಹೇಳಿ ಹೊರಗಡೆ ಬಂದಳು. ಅವಳು ಏನೇನೋ ಇದು ಮಾಡಿ ಅವಳನ್ನು ಟ್ಯೂಷನ್ಗೆ ಕಳಿಸಿ, ಮನೆ ಹತ್ರನೇ ಇರೋದು, ಅದರಿಂದ ಹೋಗ್ತಾಳೆ. ನಾನು ಅಲ್ಲಿ ನಿಂತ್ಕೊತೀನಿ, ಅವಳು ಹೋಗ್ತಾಳೆ. ದೂರ ಆದರೆ ನಾನು ಕರ್ಕೊಂಡು ಹೋಗ್ತಾಯಿದ್ದೆ, ಮನೆ ಹತ್ರನೇ ಇರೋದಲ್ವ, ಅವಳೇ ಹೋಗ್ತಾ ಇದ್ದಾಳೆ. ಮುದ್ದು ಬಾ ಅಂತ ಹೇಳಿದ್ರೆ ಅವ್ರ ಅಕ್ಕಂಗೆ ಬಾಯ್ ಮಾಡ್ತಾ ನಿಂತ್ಕೊಂಡ್ಬಿಟ್ಲು. ಅವಾಗ ತಾನೇ ಊಟ ಮಾಡಿದ್ಲಲ್ವ, ಸ್ವಲ್ಪ ಹೊತ್ತು ಮಲಗ್ಸೋಣ, ಸ್ವಲ್ಪ ಹೊತ್ತು ಮಲಗ್ಸೋಣ ಅಂತ ಹೇಳಿ ಕರ್ಕೊಂಡು ಹೋದೆ. ಮಲಗ್ತಾನೇ ಇಲ್ಲ. ಅಯ್ಯೋ, ನನಗೆ ನಿದ್ದೆನೂ ಆಗ್ತಾಯಿಲ್ಲ, ಇವಳದೇ ಆಗೋಗ್ಬಿಟ್ಟಿದೆ ನನಗೆ. ಅವಳಿಗೆ ಓದ್ಸೋಕ್ಕೂ ಟೈಮ್ ಸಿಗ್ತಾಯಿಲ್ಲ, ಅಷ್ಟು ಪ್ರಾಬ್ಲಮ್ ಆಗ್ತಾಯಿದೆ. ಹಾಗೆಯೇ ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಹಾಗೆಯೇ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ತೊಗೊಂಬರೋಣ ಅಂತ ಹೇಳಿ ಹೊರಗಡೆ ಹೋದ್ವಿ. ಇವಳನ್ನ ಕಡಿಮೆ ನಾವು ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ದು. ಯಾವಾಗ ಹೋದಾಗಲೂ ಅಮ್ಮ ಇಲ್ಲ ದೊಡ್ಡಮ್ಮ ಇರ್ತಾಯಿದ್ರು, ಬಿಟ್ಬಿಟ್ಟು ಹೋಗ್ತಾಯಿದ್ದೆ. ಈ ಸಲ ಅವಳು ಟ್ಯೂಷನ್ಗೆ ಹೋಗಿದ್ಲಲ್ಲ, ಇವಳು ಒಬ್ಬಳೇ ಇರ್ತಾಳಲ್ಲ ಮನೇಲಿ ಅಂತ ಹೇಳಿ ಕರ್ಕೊಂಡು ಹೋದೆ. ನೋಡಿ ದಾಳಿಂಬೆ ರೇಟ್ ಎಷ್ಟಾಗಿದೆ ಅಂದರೆ 400 ರೂಪಾಯಿ ಕೆಜಿ ದಾಳಿಂಬೆ. ಫ್ರೂಟ್ಸ್ ಎಲ್ಲ ರೈಟ್ ಆಗೋಗಿದೆ, ವೆಜಿಟೇಬಲ್ಸ್ ಅಂತೂ ಮಾತಾಡ್ಸೋಕ್ಕೆ ಆಗ್ತಾಯಿಲ್ಲ. ಹೋಗಲಿ ಇದು ದಾಳಿಂಬೆ ಹೋಗಲಿ, ಬೆಳ್ಳುಳ್ಳಿ ರೈಟು ತುಂಬಾ ಜಾಸ್ತಿ ಆಗಿದೆ. ಅಬ್ಬಾ ದೇವ. ಇವಳು ಏನು ಬೇಕು ಅಂತ ನಾನು ಕೇಳಿದ್ರೆ ಮ್ಯಾಗಿ ಎತ್ಕೊಂಬರಕ್ಕೆ ಹೋಗಿದ್ದಾಳೆ. ಇವಳಿಗೆ ಮ್ಯಾಗಿ ಅಂದರೆ ಸ್ವಲ್ಪ ಇಷ್ಟ, ನಾನು ಕಡಿಮೆ ಮಾಡಿಕೊಡೋದು, ಆದ್ರೂ ಮ್ಯಾಗಿ ಎತ್ಕೊಂಡು ಫುಲ್ಲು ಖುಷಿಯಾಗಿ ಹೋಗ್ಬಿಡ್ತಾಳೆ ನೋಡಿ ಮ್ಯಾಗಿ ಎತ್ಕೊಂಡ್ಬಿಟ್ಟು. ವಾವ್ ಅಂತೆ ಮ್ಯಾಗಿ, ಅದನ್ನು ಬಿಡಲೇ ಇಲ್ಲ ಕೊನೆವರೆಗೂ, ಅದನ್ನು ಇಟ್ಕೊಂಡೇ ಬಂದ್ಲು. ಬಿಲ್ ಹಾಕಿಸ್ತೀನಿ ಕೊಡೆ ಅಂದ್ರೂ ಕೊಡ್ತಿರ್ಲಿಲ್ಲ, ಅಷ್ಟೊಂದು ಇಷ್ಟಪಟ್ಟು ಮ್ಯಾಗಿನ ತೊಗೊಂಡು ಬಂದ್ಲು. ಪಾಪ ಅವಳು ಊಟನೇ ಮಾಡ್ತಾಯಿಲ್ಲ, ಮ್ಯಾಗಿ ಮಾಡಿದ್ರೆ ಅದನ್ನು ಸಹ ತಿನ್ನಲಿಲ್ಲ, ಬೇಡ ಅಂತ ಹೇಳಿದ್ಲು. ಹಾಗೆ ಸ್ವಲ್ಪ ಬೇಕ್ರೀಲಿ ಏನಾದರೂ ತೊಗೊಂಬರೋಣ, ಸಾನ್ವಿ ಟ್ಯೂಷನಿಂದ ಬರ್ತಾಳೆ, ಅವಳಿಗೆ ಏನಾರು ತರೋಣ ಅಂತ ಹೇಳಿ ಹಾಗೆ ಬಂದು ಬೇಕ್ರಿ ಏನೋ ತೊಗೊಂಡು ಬಂದ್ವಿ. ಇವಳನ್ನ ಹೊರ್ಗಡೆ ಕರ್ಕೊಂಬರೋದು ಕಡಿಮೆ ಅಲ್ವಾ, ಈ ಸಲ ಹೊರ್ಗಡೆ ಕರ್ಕೊಂಬಂದಿರೋದಕ್ಕೆ ತುಂಬ ಖುಷಿಯಾಗಿದ್ದಾಳೆ. ಅವಳು ಏನೋ ಒಂಥರ ಖುಷಿ ಖುಷಿಯಾಗಿ ಸ್ವೀಟ್ಸ್ ಅದು ಬೇಕು ಇದು ಬೇಕು ಅಂತ ಎಲ್ಲ ಕೇಳ್ತಾ ಇದ್ದಾಳೆ. ಅವಳಿಗೆ ಸ್ವಲ್ಪ ಡಾಕ್ಟರ್ ಹೇಳಿದ್ದಾರೆ ಸ್ವೀಟ್ಸು, ಹಾಲು, ಮೊಸರು ಇದೆಲ್ಲ ಬೇಡ, ಸ್ವಲ್ಪ ಅಲರ್ಜಿ ಆಗಿದೆ ಅಂತ ಹೇಳಿದ್ದಾರೆ. ಅದರಿಂದ ನಾನು ಏನೂ ಕೊಡ್ತಾ ಇಲ್ಲ ಮುದ್ದುಗೆ. ಹಾಂ, ಮಕ್ಕಳಿಗೆ ಯಾವ ರೀತಿ ಫುಡ್ಡು, ಯಾವ ರೀತಿ ಅವ್ರಿಗೆ ಡೈಲಿ ರೊಟೀನ್ ಯಾವ ರೀತಿ ಇರುತ್ತೆ, ಈ ಥರ ಏನಾದರೂ ನಿಮಗೆ ಬೇಕಂತ ಹೇಳಿದ್ರೆ ನನಗೆ ಒಂದು ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಾಗೆಯೇ ನೋಡಿ ರೇಷನ್ ಅಕ್ಕಿ ಸಿಗುತ್ತಲ್ವ, ರೇಷನ್ ಅಕ್ಕಿನ ನಾನು ಪಡ್ಡುಗೆ ಅಂತ ನೆನೆ ಇಟ್ಟಿದ್ದೆ. ಏನೋ ಗೊತ್ತಿಲ್ಲ ಇವಾಗ ಈ ರೀತಿ ಬರ್ತಾ ಇದೆ ರೇಷನ್ ಅಕ್ಕಿಲಿ. ತುಂಬ ಒಂಥರ ಪುರಿ, ಕಡಲೆಪುರಿ ಬರುತ್ತಲ್ಲ, ಕಡಲೆಪುರಿ ಥರ ಇದೆ. ಯಾಕೆ ಆ ಥರ ಬರ್ತಾ ಇದೆ ಅಂತ ನನಗೆ ಗೊತ್ತು. ನಾನೇನೋ ಪುರಿ ಏನಾದರೂ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೇನೋ ಅಂತ ಅಂದ್ಕೊಂಡೆ. ನಿಮ್ಗಳ ಮನೇಲೂ ರೇಷನ್ ಅಕ್ಕಿ ನೆನೆ ಹಾಕಿದಾಗ ಈ ಥರನೇ ಆಗ್ತಾ ಇದೆಯಾ ಒಂದು ಮೆಸೇಜ್ ಮಾಡಿ. ಅಮ್ಮನೂ ಹೇಳಿದ್ರು ಹ್ಞೂ ಈ ಥರನೇ ಬರ್ತಾ ಇದೆ ಅಂತ. ನಾನೇನಾದರೂ ಪ್ಲಾಸ್ಟಿಕ್ ಅಕ್ಕಿನ ಮಿಕ್ಸ್ ಮಾಡ್ತಾ ಇದ್ದಾರೇನೋ ಅಂತಂದರೆ, ಪ್ಲಾಸ್ಟಿಕ್ ನೆನೆದ್ರೆ ಆ ಥರ ಆಗಲ್ಲ ಅಲ್ವಾ. ಇದು ಏನು ಮಿಕ್ಸ್ ಮಾಡಿದ್ದಾರೆ, ಏನಕ್ಕೆ ಈ ಥರ ಬರ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬಾ ಕಲಬೆರಕೆ ಬರ್ತಾ ಇದೆ ಇವಾಗಂತೂ. ಯಪ್ಪ ಭಯ ಆಗುತ್ತೆ ರೇಷನ್ ಅಕ್ಕಿ. ನನಗೆ ರೇಷನ್ ಅಕ್ಕಿ ಸಿಗಲ್ಲ, ನಾನು ಬೇರೆ ಕಡೆ ತೊಗೊತೀನಿ ರೇಷನ್ ಅಕ್ಕಿನ. ಇಡ್ಲಿ ದೋಸೆಗೆ ರೇಷನ್ ಅಕ್ಕಿನೇ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಮತ್ತು ರೊಟ್ಟಿಗೂ ಚೆನ್ನಾಗಿರುತ್ತೆ ಅಲ್ವಾ ಅಂತ ತೊಗೊಂಡೆ. ಬಟ್ ಈ ಥರ ಬರ್ತಾಯಿದೆ, ಭಯ ಆಗುತ್ತೆ ನೆನೆ ಹಾಕ್ಬಿಟ್ಟು. ಅದೇನು ಮಾಡ್ಕೊಳ್ಳೋದಕ್ಕೂ ಭಯ ಆಗುತ್ತೆ. ನಾನು ಸ್ವಲ್ಪ ಅದನ್ನೆಲ್ಲ ನೆನೆ ಆದಮೇಲೆ ಅದೆಲ್ಲ ಮೇಲೆ ತೇಲ್ತಿರುತ್ತಲ್ವ, ಅದನ್ನೆಲ್ಲ ಸೋರಿಸ್ಬಿಟ್ಟು ತೆಗ್ದಾಕ್ಬಿಡ್ತೀನಿ. ತೆಗ್ದಾಕಿ ಆಮೇಲೆ ರುಬ್ಕೊತೀನಿ. ಮಾರ್ನಿಂಗ್ ಪಡ್ಡು ಮಾಡೋಣ ಅಂತ ಹೇಳಿ ನೆನೆ ಹಾಕಿದ್ದೆ. Thank you for watching. Bye, take care.